Attildarasi Mamathakka ನ ಕೈ ರುಚಿ ತುಲೆ ಬಾಣಂತಿನ ಬೆಳ್ಳುಳ್ಳಿ ಬೊಕ ಓಮದ ಲೇಹ ರೆಡಿ. ಸೊಂಟ ಬೇನೆಗ್, ಬೆರಿ ಬೇನೆಗ್, ಅಜೀರ್ಣಗು, ಪುರಿಕ್ ಪೂರ ಭಾರಿ ಎಡ್ಡೆ. ಶಕ್ತಿಗ್ ಮಾತೆಗ್ಲ ಎಡ್ಡೆ. ತರೆ ಕೂದಲು ತಾಲುನೈಕ್ ಪೂರ ಮಸ್ತ್ ಎಡ್ಡೆ ಆಪುಂಡು. ಪೇರುಲ ಜಾಸ್ತಿ ಆಪುಂಡು. ಮೂಲು ಉಷ್ಣದ ವಸ್ತುಲ ತಂಪುದ ವಸ್ತು ಪೂರ ಸಮತೋಲನೊಡು ಬೂರ್ದುಂಡು. ರೆಡಿ ಆಂಡ್. ಉಂದೆನ್ ಎಂಚ ಮಲ್ಪುನು ಪಂದ್ ಎನ್ನ ವೀಡಿಯೋನು ಒಲ್ಪಲ ಕಟ್ಟು ಮಲ್ಪಂದೆ ತೂಡು. ಬೆಳ್ಳುಳ್ಳಿ ಮೆಂತೆ ಲೇಹ ರೆಡಿ ಆಂಡ್. ರೂಮ್ ಎಸ್ ಕಟ್ಟೊಂದು ರೆಡಿ. ಪೂರ ಸಾಮಗ್ರಿನ ಹದ ಬೆಚ್ಚ ನೀರುಡು ಲುಂಬುದು ಅರ್ತದು ತುಲೆ ನುಂಗರೆ ಪಾಡ್ದ. ಒಂದು ಲಾಯ್ಕ್ ನುಂಗೋಡು, ರಡ್ಡ್ ಚೊಂಬಾವಡು. ಸಾಮಗ್ರಿ ಪೂರ ಲಾಯ್ಕ್ ಮಲ್ತು ನುಂಗುದುಂಟುಲೆ, ಎಡ್ಡೆ ನುಂಗುದುಂಟುಲೆ, ಲಾಯ್ಕ್ ನುಂಗುದುಂಡು. ರಡ್ಡ್ ಮೂಜಿ ಜೊಮ್ಮಾಣತ, ಮೂಜಿ ಜೊಂಬಾಂಡ್ ಲಾಯ್ಕ್ ನುಂಗುದುಂಡು. ಉಂದೆನಿತ್ತ ಮಿಕ್ಸಿಗೆ ಪಾಡ್ದು ಸಣ್ಣ ಪೊಡಿ ಮಲ್ಪೊಡು. ದಾಯ ಪನ್ನಗ ನೀರು ಪೇರುಡು ಕಡೆ ವೆರೆಗುಂಡು. ಅಂಚಾದ್ ಅವು ಬೇಗ ಸಣ್ಣ ಓಡು ಪಂದು ಅವು ಸಣ್ಣ ಪೂಜೆ ಐಕ್ ಮಿಕ್ಸಿಡ್ ಸಣ್ಣ ಕಡೆದು ಪೊಡಿ ಮಲ್ತದು ಬೊಕ್ಕ ನೀರು ಪೇರುಡು ಒಂದೇನು ಕಲ್ಲಡು ಕಡೆಯರೆಡ್ಡು. ತುಲೆ ಸಾಮಗ್ರಿ ಮಾತ ಪೊಡಿ ಆಂಡ್. ಮೂಲು 5 ಗಡಿ ತಾರೈದ ನೀರು ಪೇರು ಬೇಕಾ ದನಿ ಪೇರು ಸಪ್ರೇಟ್ ಮಲ್ತದು ದೀವೊಡು. ಒಂದು ಈತ ಪೊಡಿ ಆಂಡ್. ನನ ಒಂದೇನು ನೀರು ಪೇರು ಪಾಡ್ದು ಕಡೆವೆರೆಂಡು. ಕಡೆವನಾಗ ಇತ್ತೆ ಒಂದು ತುಲೆ ದೊರ್ಗು ದೊರ್ಗುಂಡು. ಏತ್ ಪೊಡಿ ಮಲ್ತುಂಡಲ ಒಂದು ನೀರು ಪಾಡ್ದು ನೀರು ಪೇರು ಪಾಡ್ದು ಸಣ್ಣ ಬಂದದ ಲಕ್ಕ, ನೀರು ದೋಸೆದ ಸಣ್ಣದ ಬಂದದ ಲಕ್ಕ ಕಡೆವೊಡು. ಕಲ್ಲು ಕಡವನ ಕಲ್ಲು ಇತ್ತಂಡ ಬಾರಿ ಎಡ್ಡೆ. ನಮ್ಮ ಗ್ರೈಂಡರ್ಗೆ ಪಾಡೊಂದಿಲ್ಲ. 5 ಚೊಂಬು ಪಾಡ್ದು ಅಂತೆ ದನಿ ಪೇರು ಬೊಕ್ಕ ನೀರು ಪೇರು ಗೆತ್ತು ದಿಯ. ತುಲೆ 5 ಚೊಂಬು ಬೆಚ್ಚ ಚಪ್ಪೆ ಆತಿನ ನೀರು ಐಟಿಗೆಪ್ಪುನು. ಬಾಣಂತಿಗೆ ಯಾಪಲ ಮಲ್ಪನಗ ಬಾರಿ ಜಾಗ್ರತೆ ಬೋಡು. ಬೆಚ್ಚ ಚಪ್ಪೆ ಆತಿನ ನೀರುಡು ಪೇರು ಗೆತ್ತು ದಿಯ. ನೀರು ಪೇರು ಪಾಡ್ದು ಒಂತಂತೇರಿ ನೀರು ಪೇರು ಪಾಡ್ದು ಸಣ್ಣ ಕಡೆವೊಡು. ಏತು ಸಣ್ಣ ಕಡೆವೊಡು ಪನ್ನಗ ನೀರು ದೋಸೆದ ಬಂದ ಏತು ಸಣ್ಣ ಕಡೆವ ನಮ್ಮ ಆತು ಸಣ್ಣ ಓಡು. ಒಂದು ಓಮ ಪಕ್ಕ ಸಣ್ಣ ಆಪುಜಿ ಅಂಡ ಆತು ಸಣ್ಣ ಕೈಕ್ ಇಂಚ ತಿಕ್ಕನ ತಿಕ್ಕರ ಬಲ್ಲಿ ಅಂಚ ಸಣ್ಣ ಆವೊಡು. ತುಲೆ ಓಮ ಕಡೆದು ಪಸೊಂಬತ್ತನೆ ನೀರು ಪೇರಡು ಓಮ ಕಡೆದು ಬತ್ತನೆ. ಇತ್ತೆ ಈ ದನಿ ಪೇರನ್ನ ನೆಕ್ ಪಾಡೋಡು. ಟೋಟಲ್ 5 ಚೊಂಬು ಏತು ಚೊಂಬಾಣ 5 ಚೊಂಬಾಣ 5 ಚೊಂಬು ನೀರು ಪಾಡಿಯ. ಇದು ಚೊಂಬದ ಚೊಂಬು ತೊಜಿ ಚೊಂಬು.
ದಪ್ಪ ಪೇರು.
ಈ ಚೊಂಬು, ಈ ಚೊಂಬುಡು ರಡ್ಡ್ ರಡ್ಡ್ ಚೊಂಬು ದಪ್ಪ ನೀರು ಕಲೆಂಡೆ, ಬೊಕ ಮೂಜಿ ಚೊಂಬುದ ನೀರು ಪೇರು ಕಲೆತಂಡೆ ಆತೆ. ಅತ್ತ 5 ಚೊಂಬು ನೀರು ಪಾಡಿಯ. ಬೊಕ ಧೈರ್ಯ ಗೊಂಚೂರು ಬೆಚ್ಚ ನೀರು ದೀವ ನೋಡು. ಗ್ಯಾಸ್ ದೀಯ. ಒಂದಿಟ್ಟು ಸಮ ಒಂದು ಬೇಯೋಡು. ಓಮ ಬೇಯರೆ ಮಸ್ತ್ ಪೊರ್ತು. ಒಂದು ಸಮ ಬೇಯೋಡು. ಕೈಲಿ ಪಾಡೊಂದೇ ಉಪ್ಪೊಡು, ಕೈಲಿ ಬಿಡ್ರೆ ಬಲ್ಲಿ, ಅಡಿ ಪತ್ತುಂಡು. ಇಂಚ ಪತ್ತೊಂದೇ ಉಪ್ಪೊಡು. ಕೆಜಿ ಬೆಳ್ಳುಳ್ಳಿ ಉಂಡು. ನೇನು ಬೆಚ್ಚ ಚಪ್ಪೆ ಆಯಿನ ನೀರುಡು ಲಾಯ್ಕ್ ಮಲ್ತೊಂತೆ ಒಂಜಿ ಸರ್ತಿ ದೆಕ್ಕದು ಉಂದೇನು ತರಿ ತರಿ ಕ್ರಷ್ ಮಲ್ತಂದೆ ಸೈ ಮಿಕ್ಸಿಡ್. ಜಾಸ್ತಿ ಬೊಡ್ಚಿ. ದಾಯೆಗ್ ಪಣ್ಣಾಗ ಒಂದು ಬೇಗ ಬೇಯರೆಗೋಸ್ಕರ. ಬೇಗ ಬೇಯ್ಪುಂಡು, ಇಡೀ ಪಾಂಡಲ ಬೇಗ ಬೇಯ್ಪುಂಡು. ಆಂಡಲ ನನಂತ ಬೇಗ ಬೇಯೋಡು ಪನ್ಪಿನೋಸ್ಕರ ಒಂತೆ ಕ್ರಷ್ ಮಲ್ಪು. ಒಂದು ಮಲ್ಪನಾಗ ಮಸ್ತ್ ತಾಳ್ಮೆ ಬೋಡು, ಬಾರಿ ಶುಚಿತ್ವಲ ಬೋಡು. ಅದಕ್ಕೋಸ್ಕರ ಎಂಕುಲು ಬಾರಿ ಜಾಗ್ರತೆ ಮಲ್ಪುನು. ಕೊಂಚ ಕತ್ತಲೆ ಅವಡು. ತುಂಬುದ ಕಾಲುಡು ಪೂರ 10 11 ಗಂಟೆ ಬೊಕ್ಕ ಮಲ್ತೊತ್ತೇರಿಗೆ ಅಜ್ಜಿ ಪನ್ಪಿನಿ. ಪೂರ ಅಗುಲು ಜೆತ್ತಿನೇರು ಬೊಕ್ಕ ಮಲ್ತೊಂದಿತ್ತಿಂಗೆ. ದೇಪನ ನಮ್ಮ ಮೂಲು ಮಲ್ದಿನ ನೆತ್ತ ಕಮ್ಮಿಯನ ಬಾಕಿ ತಾಲೂಕು ಬಲ್ದು ಪೋರೆ ಬಲ್ಲಿ, ನಮ್ಮ ಕುಬಲ್ದ ನಮ್ಮ ಎಪ್ಪೊಡು ಪಂದು. ಅಂಚಾಗೆ ತುಂಬುದ ನೆಟ್ಟು ಪೂರ ಬಾರಿ ಐಕ್ ಕ್ರಮ ಉಂಡು. ಅಂಚ ಇತ್ತೆ ಯಾನಿತ ಮಲ್ತೊಂದುಲ್ಲೆ. ಉಂದೆಡ್ದು ಯಾನೊಂಜಿ ಮೆಂತದ ಲೇಹ ಪಾಡ್ದಿನ. ಇಂಕ್ ಮಸ್ತ್ ಜನ ಮಸ್ತ್ ಪನ್ನ ಮಸ್ತ್ ಕಮೆಂಟ್ಸ್ ಬರೊಂದುಂಡು. ಮಾಣಂಜಿ ಮಧ್ಯೆ ಪೋಯಿನಲ್ಪಲ ಕೇಂಡೇರಿ. ಇಂಕ್ ಮಸ್ತ್ ಜನ ಫ್ರೆಂಡ್ಸ್ ನಗಲ ಎಂಕಲೆ ಮಲ್ತು ಕೊರ್ಲೆ ಮಮತಕ್ಕ, ಎಂಕಲೆ ಮಲ್ತು ಕೊರ್ಲೆ ಅಂತ ಪಂತೇರಿ. ಯಾನ್ ಇದ ಮತ್ತೆ ಎರೆಗ್ಲ ಮಲ್ತು ಕೊರ್ರೆ ಪೋತುಜ್ಜಿ. ಒಂದು ಎನ್ನ ಕ್ಲೋಸ್ ಎನ್ನ ನೇಬರ್ ಪಂದ್ ಅಂಚ ಯಾನ್ ಮೂಲು ಬತ್ತದ ಮಲ್ತೊಂದುಲ್ಲೆ. ಇಂಚಿನ ಮರ್ದಿ ಅನ್ಸದೊಂದು 10 12 ಸರ್ತಿ ಮಲ್ದೆ ಯಾನ್. ಎಂಕದೆಟ್ ಒಂದು ಮಲ್ತದಂತ ಅಭ್ಯಾಸ ಆತಂದು. ಯಾನ್ ವಾ ರೀತಿ ದುಂಬು ದಿಂಚಿ ಮಲ್ತೊಂದಿತ್ತೆ, ಅವೇ ರೀತಿಡ್ ಯಾನ್ ಇತ್ತೆ ಅವೇನು ಕಂಟಿನ್ಯೂ ಬರ್ದು ಅವೇನೇ ರೀತಿಡ್ ಮಲ್ತೊಂದುಲ್ಲೆ. ಎನ್ನ ಮೆಗ್ದಿಗ್ಲ ಒಂಜಿ 20 ವರ್ಷ ಬ್ಯಾಕ್ ಯಾನ್ ಎನ್ನ ಮೆಗ್ದಿಗ್ಲ ಇಂಚೆನೆ ಮಲ್ದಿನಿ ಓಮದ ಮದ್ದು. ಬೊಕ ಕೆಲವರು ಬೆಳ್ಳುಳ್ಳಿದ ಬೇತೆ, ಓಮದ ಬೇತೆ ಮನ್ಪುವೆರ್. ಅಂಡ ಇಸೆದಗುಲು ಪೂರ ನಮ್ಮ ಇರತ್ತೇನ್ ಬಗ್ಗೆ ಗಂಜಿ ಮಲ್ ಇದು ಲೇಹ ಮಲ್ತಂಡ ತಿನ್ಪುಜೆರ್. ಐಕ್ ಒಂದು 2 ಇನ್ 1 ರಡ್ಡ್ ನೆಟ್ಟ್ ಓಮಲ ಉಂಡು, ಬೆಳ್ಳುಳ್ಳಿಲ ಪಾಡುವೆ. ರಡ್ಡ್ ಮರ್ದಲ ಒಟ್ಟು ಮಲ್ತೆ. ಬೊಕ್ಕ ಎನ್ನ ಫ್ರೆಂಡ್ಸ್ ನಗ್ಲು ಪೂರ ಪನ್ಪೆರ್, Mamathakka ಈ ರೀತಿ ಲಾಯ್ಕಲೆ ಮರ್ದ್ ಪೂರ ಮಲ್ಪುವರು, ಈರ್ ದಾಯೆಗ್ ಅವೇನು ಸೇಲ್ ಮಲ್ಪರೆಗ್ ಬಲ್ಲಿ, ದಾಯೆಗ್ ಈರ್ನ ಗುಟ್ಟುನ್ ಪೂರ ಪನ್ಪರ್, ಪೂರ ಸಾಮಾನ್ದ ಬಗ್ಗೆ ಪೂರ ಡಿಟೈಲ್ ಅದು ದಾಯೆಗ್ ಪನ್ಪರ್ ಪನ್ ಮಸ್ತ್ ಜನ ಪನ್ಪೆರ್ ಎಂಕ್. ಆಂಡ ಯಾನ್ ಪನ್ಪಿನಿ, ಯಾನ್ ಎಂಚ ಮಲ್ಪೆ ಖುಷಿ ಅಗಲೆಲ್ಲ ಜೋಕ್ಲೆಗ್ಲ ಗುಲ್ಲ ಮಲ್ತ್ ಕೊರೊಡು. ಅಗಲೆಗ್ಲ ಆಸೆ ಇಪ್ಪುಂಡು, ಎಂಕಲ ಜೋಕ್ಲೆಗ್ಲ ಎಂಕ್ಲೆ ಮಲ್ತ್ ಕೊರೊಡು ಬಾಡೊಡು ಪಂದ್ ಪನ್ನ. ಅಗಲಿಗೋಸ್ಕರ ಯಾನ್ ಪಾಡ್ದಿನಿ. ಅಗುಲ್ಲ ಮಲ್ಪೊಡು, ಎನ್ನಕ್ಕನೆ ಅಗುಲ್ಲ ಮಲ್ತ್ ಕೊರೊಡು ಪಂದ್. ಬಿಸ್ನೆಸ್ ಬೇತೇನೆ, ಪ್ರೀತಿ ವಾತ್ಸಲ್ಯ ಬೇತೇನೆ. ಐಕೋಸ್ಕರ ಯಾನ್ ಏನೆಲ್ಲ ಗುಟ್ಟು ದೀಪುಜಿ. ಏನ ಮಾತ ಯಾನ್ ಪಾಡುವೆ ಅವೇನು ಯಾನ್ ಡಿಟೈಲ್ ಆದ್ ಪನೊಂದುಲ್ಲೆ. ಮಲ್ಪುನಗುಲು ಮಲ್ಪುವೆರ್. ನಾನು ಒಂತೆ ಸಮಯ ಒಂಜಿ ಒಂಜಿ ತಿಂಗಳು ಬುಡ್ದು ಯಾನ್ಲ ಸ್ಟಾರ್ಟ್ ಮಲ್ಪುವೆ. ಇರೆಗಾಂಡಲ ಬೋಡಿತ್ತುಂಡ ಪಂಡ ಅದಗನೆ 4 ದಿನ ದುಂಬು ಪಂಡೇರು ಪಂದಾಂಡ ಯಾನ್ಲ ಮಲ್ತು ಕೊರ್ಪೆ ಪಂದ್. ತುಲೆ, ಒಂದು ಮಲ್ಪುನ್ ಪನ್ನಾಗ ಸುಲಭ ಇಜ್ಜಿ, ಕಷ್ಟ ಉಂಟು. ಕೈ ಆಡೋ ಒಂದೇ ಉಪ್ಪುಡು.
ಮದ್ದು ಒಂದು ಮಸ್ತ್ ಎಫೆಕ್ಟ್ ಇತ್ತೆ ಓಮ ಒಂದು ದಾಯೆಗ್ ಮಲ್ಪ ಪನ್ನಗ, ಓಮ ಪನ್ಪದೆ ಪನ್ನಗ ಉಂದುಲಂಚೆನೆ ನಂಜಿ ದೆಪ್ಪುಂಡು, ಜೀರ್ಣಶಕ್ತಿಗೆ ಎಡ್ಡೆ, ಕಫ ಶೀತ ದೈಕ್ಲ ಎಡ್ಡೆ, ಬೊಕ್ಕ ಕೊಲೆಸ್ಟ್ರಾಲ್ ಕೊಲೆಸ್ಟ್ರಾಲ್ ಕೊಬ್ಬು ಕೊಲೆಸ್ಟ್ರಾಲ್ ಅವೇನು ಗೆಪ್ಪುಂಡು. ಉಲಾದ ಅಜ್ಜಿ ಪನ್ಪಿನಿ ಓಮದ ಒಂದು ಮಲ್ತಂಡ ಉಲ ಮಾಡಿದ ಸೆಟ್ಟು ಪೂರ ಪೋಪುಂಡು ಪಂದ್. ಕೊಲೆಸ್ಟ್ರಾಲ್ ಒಂದು ಮಲ್ಪರೆ ಜೀರ್ಣಶಕ್ತಿಗ್ಲ ಎಡ್ಡೆ. ಬೊಕ್ಕ ಮೇನ್ ಜಂತು ಹುಳು ಹುಳುಕು ಬಜ್ಜಿಡ್ ಮೆದಲೆ ಪುರಿ ಬೊಕ್ಕ ಪುರಿಕ್ಲೆನ ಮತ ಮಸ್ತ್ ದೋಷ ಇತ್ತುಂಡಲ ಈ ಮರ್ದ್ ತಿಂಡ ಬಾರಿ ಎಡ್ಡೆ ಆಪುಂಡು. ಐಕೊಂಜಿ ರಾಮ ಬಾಣ ಉಂದು ಪುರಿಕ್ಲೆಗ್, ಈ ಪುರಿಕ್ತ ವಿಷಯಗ್ ಉಂದು ರಾಮ ಬಾಣ ಅಂದೆ ಪನೊಲಿ ಅಂಚಿನ ಮರ್ದುಂದು. ಉಂದು ಖಾಲಿ ಪೆದ್ಮೆದಿ ಮಾತ್ರ ಅತ್ತು, ನಮ್ಮ ಜೋಕ್ಲೆಗ್ಲ ಒಂತೆ ಕೊರೊಲಿ, ಪ್ರಮಾಣ ಒಂತೆ ಕಮ್ಮಿ. 6-7 ವರ್ಷದ ಬಕ್ಕದ ಜೋಕ್ಲೆಗ್ಲ ಒಂತಂತೆ ಕೊರೊಲಿ, ಆಣಲೆಲ್ಲ ಕೊರೊಲಿ, ಪೊಣ್ಲೆಗ್ಲ ಕೊರೊಲಿ. ಇಂಚ ಆಡೊಂದೆಪ್ಪು ದಪ್ಪ ಒಂಬತ್ತನ್ನು ಸರಿ ಬೇಯೋಡು ಓಮ ಪಟ ಪಟ ಬಂದ ಮೇಯ್ಕ್ ಬರ ರಟ್ಟೆರೆ ಶುರು ಹಾಕೊಂಡು ನಾನು ಸಮ ಬೇಯೋಡು. ಬಾಣಂತಿಗೆ ಮಲ್ಪುನಂದು ಅವಸರ ಮಲ್ಪರೆ ಬಲ್ಲಿ, ಒಂದು ಸಮ ಬೇಯೋಡು. ಸೌಂಟ್ ಪಾಡಂದೇ ಇಂಚ ತಿರ್ಗೊಂದೇ ಬೇಯೋಡು. ಆಯ್ತು, ಮೋನೆಗೆ ರಟ್ಟೆರೆ ಶುರುವಾದ ಬಾರಿ ಮೋನೆನಂತ ಜಾಗ್ರತೆ ಮಲ್ತಾನೆ, ಮೇಯ್ಕ್ ಪೂರ ಬೂರುಡು. ಲಾಯ್ಕ್ ಬೇಯೋಡು. ತಪ್ಪ ಬರ ತೆಲು ಬಂದ ಓಮ ಬೇಯರೆಗ್ಲ ಮಸ್ತ್ ತಡ, ಸಣ್ಣ ಆವರೆಗ್ಲ ಮಸ್ತ್ ತಡ. ಅವಸರ ಮಲ್ಪರೆ ಬಲ್ಲಿ, ಆಡ ಆಡದ ಕೈ ಬಚ್ಚುಡು. ಉಂಟು. ನೆಕ್ಕ ಬೆಳ್ಳುಳ್ಳಿ ಪಾಡ್ಕ ಒಂತೆ ಬೇಯದು ಬೆಳ್ಳುಳ್ಳಿ ಪಾಡ್ಕ. ಇತ್ತೆ ಕ್ರಷ್ ಮಲ್ದ ತುಲೆ ದಾಯೆಗ್ ಕ್ರಷ್ ಮಲ್ದ ಪನ್ನಗ ಬೇಗ ಬೇಯೋಡು ಪನ್ಪಿನ ಜಿನ ಬೇಯ್ಪುಣವು. ಈ ಬೆಳ್ಳುಳ್ಳಿನ ಪಾಡ್ದು ಸರಿ ಬೇಯೋಡು. ಬೆಳ್ಳುಳ್ಳಿ ಪಾಡಿಯ ನನ ಮುತ್ತೊಂದು ಕೊಡು ತುಲಿ. ಕೈಕ್ ಕವರ್ ಪಾಡ್ದು ಪಸಂದೆ ದಯ ಪನ್ನಗ ರಟ್ಟುಂಡು, ಕೈಕ್ ರಟ್ಟುಂಡು, ಬೇನೆ ಹಾಕುಂಡು, ಉರಿ ಬರ್ಪುಂಡು, ಮೋಣೆಗೆ ಪೂರ ರಟ್ಟುಂಡು. ಜಾಗ್ರತೆ ಮಲ್ಪೊಡು. ನನ ಬೆಳ್ಳುಳ್ಳಿ ಪಾಡ್ದು ಸರಿ ಬೇಯು. ರುಚಿಕ್ ಉಪ್ಪು ಪಾಡೋಡು. ಯಾವ ಒಂದು ಚಮಚ, ಒಂದರ ಚಮಚ ಉಪ್ಪು ಪಾಡಿಯೆ. ಮಂಜಲ್ದ ಪುಡಿ ಒಂದು ಚಮಚ ಮಂಜಲ್ದ ಪೊಡಿ ಪಾಡಿಯೆ. ಮಿಕ್ಸ್ ಮಾಡ್ತಾರೆ.
ಬೆಳ್ಳುಳ್ಳಿ ಪಾಡ್ನ ಬೇಯೋಡು. ಕಪ್ಪ ಬರ್ತದೆ, ಮತ್ತೆ ಕಪ್ಪ ಬರ್ತದೆ. ಮತ್ತು ಬೆಲ್ಲ ಪಾಡಿ ಕೂಡ ನೀರು ಹಾಪುಡು. ಮತ್ತು ಜೋಲಿ ಬೆಲ್ಲ, ಆರ್ಗಾನಿಕ್ ಬೆಲ್ಲ, ಪ್ಯೂರ್ ಬೆಲ್ಲ ಉಂಡು. ಜೋಲಿ ಬೆಲ್ಲ ಪನ್ಪೇರು, ಅಂಗಡಿ ತಿಕ್ಕುಂಡು. ನೀನು ಪಾಡು. ಕುಡದನ ಸೀಲ್ ಉಪ್ಪುಂಡು, ಸೀಲ್ ಜಾಗ್ರತೆ ಕಟ್ ಮಾಡಿ. ಒಂಜಿ ಡಬ್ಬ ಪಾಡಿಯ, 1 ಕಿಲೋ ಪಾಡಿಯ, ಒಂದು 2 ಕಿಲೋ ಪಾಡಿಯ. ಇದರಿಗೆ ಚೀಪೆ ತೂದು ಬೊಕ್ಕ ಪಾಡ್ಲೆ. ಒಂದು ಸಾಧಾರಣ ಒಂದು 2.5 ಕೆಜಿ ಮುಟ್ಟ ಬೋಡು. ಚೀಪೆ ಸಾಮಾನಿಗೆ ತೂವಂಗ ಬೆಲ್ಲ ಎಂಚ ಬೈದು ಮುಂದೆ. ಎಲ್ಲ ಪಾಡಿಯೆ ನಾನು ರಡ್ಡಾರೆ ಪಾಡಿಯೆ. ಒಂಚೂರು ಚಪ್ಪೆ ದಕ್ಕ ತೋಜುಂಡು. ಐಬಕ್ಕತ್ತಲ್ಲಿ ಮುಂಚಿನ ಮೂಜಿ ಡಬ್ಬನ 3 ಕೆಜಿ ಬೆಲ್ಲ ತಿಂಡು. ದನತಲ್ಲಿ ಸಮ ತಿರ್ಗೋಡು, ಲೇಹ ನನ ಬರಡು. ಮಸ್ತ್ ಪೊರ್ತಾಂಡ್. ಏತ್ ಗಂಟೆ ಸ್ಟಾರ್ಟ್ ಮಾಡ್ದ? 6 ಗಂಟೆ ತಾರಾಯಿ ಪಿರೇರು ಶುರು ಮಲ್ದು ನತ. 6 ಗಂಟೆ ತಾರಾಯಿ ಪಿರಿದು, ಪೇರು ಕಲಿದು, ಪೊಡಿ ಮಲ್ತಿದ್ದು, ಕಡೆದು ಮಲ್ಪ ನನಲ ಆತು. ನನಲ ಒಂಜಿ ಅರ್ಧ ಗಂಟೆ ಬೋಡು.
ಕಡೆಯರ ಪೊರ್ತು.
ಕಡೆಯರೆ ಮಸ್ತ್ ಪೊರ್ತಾಂಡ್. ಕಡೆಯರೆ ಒಂಜಿ ಒಂಜೆ ಕಾಲು ಗಂಟೆ ಕಡೆಯರೆ ಬೋಡಾಡ್. ಮೆಂತೆ ಸಣ್ಣ ಆಪುಜಿ ಬೇಗ. ನನಗೆಲ್ಲ ಗ್ರೈಂಡರ್ಲ ಸೂಪರ್ ಆತ ಮರಿಗೆ.
ಮೆಂತೆತ್ತು.
ಮೆಂತೆತ್ತು ಓಮ ಮೆಂತದ್ದು ಓಮ. ಮೆಂತೆ ಮೆಂತೆ ಬಂದು ಮೆಂತೆ ನೆರ್ಪುಂಡು. ಮೆಂತೆ ಕಡೆಯರೆಗ್ಲ ಬಾರಿ ಬಂಗ. ಅಂಚ ಕಡೆಯರೆ ಒಂಜಿ ಕಾಲು ಗಂಟೆ ಕಡೆಯರೆ ಬೋಡಾಣ್ ಆತ. ನೀರು ಪೇರುಡು ಇದನ್ನ ಕೊದ್ದೇರೆ. ಬಾಣಂತಿನ ಮಲ್ಪುನು ಪನ್ನಾಗ ಸುಲಭತ್ತು, ತೂಪಿನತಿ ಸುಲಭಜ್ಜಿ. ತನ್ನ ಕೂಡ ರಟ್ಟೆರೆ ಶುರು ಆಪುಂಡು. ಎಕ್ಕಡರ ಮೀ ಕೈ ಪರ ರಟ್ಟೆರೆ ಶುರು ಆಡ್ ನನ್ನ ಕೂಡ ರಟ್ಟೆರೆ ಶುರು ಆಪುಂಡು. ತಿರ್ಗಾ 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 ಅದು ಕೈ ಬುಡ್ರೆ ಬಲ್ಲಿ, ಕರೆಂಟರೆ ಬಲ್ಲಿ, ಒಂಜೇ ಹದೊಟ್ಟು ಪೋಡು. ಈ ಲೋಟಿಡ್ ಅರ್ಧ ಲೋಟೆ ತಾರದೆಣ್ಣೆ ಪಾಡುವೆ ತುಲಿ. ಅರ್ಧ ಲೋಟೆ ತಾರದೆಣ್ಣೆ.
ಖಾರದೆಣ್ಣೆ ಪಾಡಿಯ ನಮ್ಮ ದಾಯಗ ಪನ್ನಗ ಜೂಗು ತಂಪುಗು ಖಾರದ ಎಣ್ಣೆ ಮತ್ತೆ ಎಡ್ಡೆ. ಪ್ಯೂರ್ ಖಾರದ ಎಣ್ಣೆ ಇತ್ತಂಡ ಲಾಯ್ಕ್. ಪ್ಯೂರ್ ಖಾರದ ಎಣ್ಣೆ ಒಂತೆ ಪಾಡ್ನಿ, ಅವು ಜೂಗು ತಂಪು ಕೊರ್ಪುಂಡು, ತಂಪುಗ್ಲ ಎಡ್ಡೆ. ಕಲ್ಪವೃಕ್ಷ ಅಂತ ಪನ್ಪೆರ್. ಖಾರದ ಎಣ್ಣೆ ಮಸ್ತ್ ಎಡ್ಡೆ. ಖಾರದ ಎಣ್ಣೆ ಪಾಡೋದು. ಕೊತ್ತು ನನಲ ಕೊಬ್ಬರಿ ಲೇಹ. ಇಲ್ಲಿ ಗಂಟೆ 11. ಇಟ್ಟು 400 ಗ್ರಾಮ್ ಉಂಡತ್ತ, 100 ಗ್ರಾಮ್ ಪೋತು, 400 ಗ್ರಾಮ್ ಹೊತ್ತು ಒಂದು 300 ಬುಟ್ಟ ಪಾಡು. 300 400 ಗ್ರಾಮ್ ಮುಟ್ಟ ಪಾಡೊಲಿ. ಬೆತ್ತದ ತುಪ್ಪತ್ತನ್ನ ಬಾರಿ ಎಡ್ಡೆ. ಒಂದು 400 ಬುಟ್ಟ ಪಾಡೊಲಿ ಒಂದು ಅರ್ಧ ಕೆಜಿ. Attildarasi Mamathakka ನ ಕೈ ರುಚಿಟ್ ಓಮಮಕ ಬೆಳ್ಳುಳ್ಳಿದ ಲೇಹ ರೆಡಿ ಆಗ್ತದೆ. ಓಮ ಬೊಕ್ಕ ಬೆಳ್ಳುಳ್ಳಿದ ಲೇಹ ಝೂಮ್ ಇನ್ನು ಚಪ್ಪೆ ಹಾಕಿನ ಗಟ್ಟಿ ಹಾಕೊಂಡು ಇನ್ನೊಂದು ಕೊಬ್ಬರಿ ಉಂಟು. ಸಾಸೆಮಿ ಪಾಡ್ದೆ. ಸಾಸೆಮಿ ದಾಯಗ ಪಾಡ್ದೆ ಪನ್ನಗ ಗ್ಯಾಸ್ಗೆ ಬಾರಿ ಎಡ್ಡೆ. ಸಾಸೆಮಿಲೆ ಯಾನ್ ಪಾಡ್ದೆ, 50 ಗ್ರಾಮ್ ಸಾಸೆಮಿ ಪಾಡ್ದೆ. ಅವು ಗ್ಯಾಸ್ಗೆ ಮಸ್ತ್ ಎಡ್ಡೆ. ಕೆಲವು ಸಾಸೆಮಿ ಪಾಡುಜೆರ್, ಅಂಡ 50 ಗ್ರಾಮ್ ಸಾಸೆಮಿ ಪಾಡ್ಲಿ. ದೇಪದ ನಮ್ಮ ಬಾಣಂತಿ ಕೊರ್ಪಿನ ಮದ್ದು ಉಂದು ಐಟಸ್ರದ್. ಒಂದು ಏರ್ಲ ತಿನ್ನಲಿ, ಬಾಣಂತಿನ ಮಾತ್ರ ಬಂದತ್ತು. ಅಂಜೋ ಪೊಂಜೋ ಜೋಕುಲು ಬಾಲ 6 ವರ್ಷದ 5 ವರ್ಷದ ಪಕ್ಕದ ಜೋಕುಲು ಎರೆಗ್ಲ ಕೊರಲಿ. ಪುರಿಕ್ ಬಾರಿ ಎಡ್ಡೆ ಉಂದು. ಪುರಿ ಹೆಚ್ಚಿನ ಪೂರ ಮಸ್ತ್ ಎಡ್ಡೆ, ಜೀರ್ಣಶಕ್ತಿಗ್ಲ ಬಾರಿ ಎಡ್ಡೆ ಉಂದು. ಬೆಳ್ಳುಳ್ಳಿ ಲೇಹ ತುಲಿ. ಇಂಚ ಬೈದನು ತುಲೆ ಎಲೆ ಬಾರಿ ಶೋಕು ಬೈದುಂಡು. ಟೇಸ್ಟ್ ತೀಯರು, ಖಾರ ಚೀಪೆ ಪೂರ ಲಾಯ್ಕ್ ಆತುಂಡು ಪಂಡೇರು.
ಗಂಟೆ ಅಂತ 11:30 ಮಾವು ಮತ್ತು 11:30 ಆಪುಂಡು ಫಿನಿಶ್ ಅವನು. ಸರಿ ಕೊದ್ಯೊಡು ದೇಪ ನಾನು ಮಸ್ತ್ ದಿನ ದಿಯರೆಗ್ ಆಪುಂಡು. ಒಂಜಿ ಗ್ಲಾಸ್ ಬಾಜನ ಪಾಡ್ದು ಫ್ರಿಜ್ ದೀವೊಡು ಪಂದಿಜ್ಜಿ, ಪಿದೈಲ ದೀವೊಲಿ. ಮಾತ್ರ ಚಂಡಿ ಚಮಚ ಪಾಡ್ರೆ ಬಲ್ಲಿ, ಗಡಿ ಗಡಿ ಚಮಚ ಮಲ್ತಂದ್ರೆ ಬಲ್ಲಿ. ಏತ್ ದಿನಲ ದೀವೊಲಿ. ದೇಪನ ಆತು ಪೊರ್ತು ಕೊದಿದುಂಡು, ಆತು ಪೊರ್ಲುಡು ತಾರೈದ ಪೇರುಲ ನೀರು ಪೇರುಡು ಬೆಚ್ಚ ಪೇರುಡಿಗೆ ನೀರುಡಿಗೆ ಎದುಡು. ಅಂಚ ಬಾರಿ ಶಿಸ್ತುಡು ಬಾರಿ ಕ್ರಮೋಟು ಮಲ್ದಿನ ಲೇಹ ಉಂಡು.